Hello everyone, welcome to SaviAnu vlogs and creations. ಇದು ಆಗಸ್ಟ್ ಹದಿನೈದನೇ ತಾರೀಕಿನ ಲಾಗ್ ರೀ. ಇದು ಲೇಟ್ ಪೋಸ್ಟ್ ಅಂತಲೇ ಹೇಳ್ಬೋದು. ಇದು ಅವತ್ತು ನಾನು ನನ್ನ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ತೊಟ್ಲ ಬಟ್ಲ ತೊಗೊಂಡು ಹೋಗ್ತಾರಲ್ರಿ, ಆ ದಿನದ ಲಾಗ್ ರೀ ಇದು. ಇದು ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಲೇಟ್ ಆಯ್ತು ರೀ. ಇಲ್ಲಿ ನಾನು ಹದಿನಾಲ್ಕನೇ ತಾರೀಕಿಗೆ ನಮ್ಮ ಮನೆಯವ್ರಿಗೆ ಬಂದು ನನ್ನ ಲಗೇಜ್ ಭಾಳ ಅದಾವು ತೊಗೊಂಡು ಹೋಗ್ರಿ ಅಂತ ಹೇಳಿದ್ದೆ ರೀ. ಹಾಗಾಗಿ ಅವರು ಬಿಡುವು ಮಾಡಿಕೊಂಡು ಬಂದು ತೊಗೊಂಡು ಹೊಂಟಾರ್ರಿ ನನ್ನ ಲಗೇಜ್ನೆಲ್ಲ. ಹೋಗೋ ದಿನ ಲಗೇಜು ನಾವು ಕೂಡಿ ಹೋಗೋಕ್ಕಾಗುತ್ತೋ ಇಲ್ಲ ಅಂಥೇಳಿ ನಾನು ಅವ್ರಿಗೆ ಮುಂಚೆನೇ ಹೇಳಿದ್ದೆ, ಬಂದು ತೊಗೊಂಡು ಹೋದರು ರೀ. ನಮ್ಮ ಮನೆ ಮುಂದೆ ನಾವು ಸಿರಿಧಾನ್ಯನ ಬೆಳೆದಿದ್ವಿ ರೀ. ಹಂಗಾಗಿ ಅದು ಬೆಳೆ ಮಸ್ತ್ ಬಂದಿತ್ತು. ಹಾಗಾಗಿ ನಾವೊಂದು ವಿಡಿಯೋ ತೊಗೊಂಡೆ ರೀ. ಮಾರ್ನಿಂಗ್ ಟೈಮ್ ಇಲ್ಲಿ ಬಂದು ನಿಂತು ನೋಡೋಕ್ಕೆ ಭಾಳ ಖುಷಿ ಅನ್ನಿಸ್ತಿತ್ತು ರೀ ನಂಗೆ. ನಮ್ಮ ಮಮ್ಮಿ ನನ್ನ ಮಗನಿಗೆ ಮೂರು ಡ್ರೆಸ್ ಕೊಡಿಸಿದ್ರು ರೀ ಹೋಗೋ ದಿನ ತೊಗೊಂಡು ಹೋಗೋಕ್ಕೆ ಅಂತ. ನಾ ಅದರಲ್ಲಿ ಈ ಡ್ರೆಸ್ನ ಸೆಲೆಕ್ಟ್ ಮಾಡಿ ಇಟ್ಟಿದ್ದೆ ರೀ ಹಾಕೋಕ್ಕೆ. ಇಲ್ಲಿ ನಮ್ಮ ತಂಗಿ ಅವನಿಗೆ ಎಲ್ಲನೂ ಹಾಕಿಬಿಟ್ಟು ರೆಡಿ ಮಾಡಾಕತ್ತಿದ್ಲು ರೀ. ಇವೆಲ್ಲ ಜ್ಯುವೆಲ್ರಿನೂ ನಾಮಕರಣದ ಟೈಮಿಗೆ ರಿಲೇಷನ್ಸು ತೊಗೊಂಡು ಬಂದಿದ್ವು. ಮತ್ತು ಇದರಲ್ಲಿ ನಮ್ಮ ಅಪ್ಪ ಅಮ್ಮ ಕೊಡಿಸಿದ್ವು ಅದಾವೆ ರೀ. ಮತ್ತು ನಮ್ಮ ಅತ್ತೆ ಮಾವರು ತಂದಿದ್ವು. ಚಿಂಟುಗ ದೊಡ್ಡಪ್ಪ ದೊಡ್ಡಮ್ಮ ತೊಗೊಂಡು ಬಂದಿದ್ವು. ಮತ್ತು ಅವ್ರ ಪಪ್ಪಾನೂ ಉಂಗುರ ತೊಗೊಂಬಂದಿದ್ರು ರೀ. ಅವು ಎಲ್ಲನೂ ಇದ್ರೊಳಗೆ ಅದಾವೆ ರೀ. ಅವನ್ನೆಲ್ಲನೂ ಇವಾಗ ನಾವು ಹಾಕ್ತಿದ್ದೀವಿ ರೀ ಹೋಗೋ ಟೈಮಿಗೆ. ಇವೆಲ್ಲನೂ ಒಂದೇ ಟೈಮಿಗೆ ಹಾಕಿಬಿಟ್ಟು ನೋಡ್ಬೇಕನ್ನೋ ಖುಷಿ ನನಗಿತ್ತು ರೀ. ಹಾಗಾಗಿ ಇಲ್ಲಿ ನಾವು ರೆಡಿ ಮಾಡಾಕತ್ತಿದ್ವಿ ರೀ. ಇಲ್ಲೇ ನಾನು ರೆಡಿ ಮಾಡೋದನ್ನ ಒಂದು ವಿಡಿಯೋ ತೊಗೊಳಕತ್ತಿದ್ದೆ ರೀ. ನನ್ನ ಮಗನೂ ನಾನು ನೋಡ್ಕೊಂತ ಮಲ್ಕೊಂಡಿದ್ದ ಸುಮ್ಮನೆ. ಹಾಗಾಗಿ ಅವರು ಜಲ್ದಿ ಜಲ್ದಿ ರೆಡಿ ಮಾಡೋಕ್ಕೆ ಅನುಕೂಲ ಆಯ್ತು ರೀ.
ಇಲ್ಲಿ ಅವನಿಗೆ ಕಾಲು ಕಡ ಅವೆಲ್ಲ ಲೂಸ್ ಆಗ್ತಿದ್ವು ರೀ. ಹಾಗಾಗಿ ಎಲ್ಲರ ಬೀಳ್ತಾವೇನ ಅಂಥೇಳಿ ನಮ್ಮ ಮಮ್ಮಿ ಅವನ್ನ ಅಷ್ಟೂ ಸೇರಿಸ್ಬಿಟ್ಟು ಒಂದು ದಾರದಿಂದ ಕಟ್ಟಾಕತ್ತಿದ್ರು ರೀ. ಕೈಯನ ಉಂಗುರನೂ ಹಂಗೆ ಭಾಳ ಲೂಸ್ ಆಗಾಕತ್ತಿದ್ವು ರೀ. ಹಾಗಾಗಿ ಅವಕ್ಕೂ ದಾರ ಕಟ್ಟಿ ಕೈಯಾಗಿರೋ ಕಡಕ್ಕೆ ಎರಡನ್ನೂ ಸೇರಿಸ್ಬಿಟ್ಟು ಬೀಳಲಾರ್ದಂಗೆ ದಾರಾನ ಹಾಕಿ ಕಟ್ಟಿದ್ರು ರೀ. ಈ ಚೈನು ನಮ್ಮ ಅಪ್ಪಾಜಿಯವರು ತೊಗೊಂಬಂದಿದ್ರು ರೀ ನನ್ನ ಮಗನಿಗೆ. ಅವರು ಕಡ ಕೊಡಿಸ್ತೀನಿ ಅಂದಿದ್ದರು. ಕಡ ಈಗ ಆಲ್ರೆಡಿ ಗಿಫ್ಟ್ ಬಂದಿತ್ತು, ಹಾಗಾಗಿ ನಾ ಬೇಡ ಚೈನ್ನ ಕೊಡಿಸ್ರಿ ಅಂತ ಹೇಳಿದೆ. ಚೈನ್ನ ಕೊಡಿಸಿದ್ರು ರೀ. ಅದು ಒಂದು ತೊಲಿ ಚೈನ್ ಇದೆ ರೀ, ಲಾಕೆಟ್ ಬಿಟ್ಟು. ನಾನು ಕರ್ಕೊಂಡು ಹೋಗೋಕ್ಕೆ ನಮ್ಮ ಭಾವ, ನಮ್ಮ ಅಕ್ಕ ಮತ್ತು ನಮ್ಮ ಮನೆಯವರು, ನಮ್ಮ ಭಾವನ ಮಗಳು ಕೀರ್ತನ ಬಂದಿದ್ದರು ರೀ. ಅವರು ಬರೋದು ನಾಲ್ಕು ಗಂಟೆ ಆಗಿತ್ತು. ಹಾಗಾಗಿ ನಾವು ಇಲ್ಲಿ ಅವ್ರಿಗೆ ನಾಷ್ಟಾನ ಟೀನ ರೆಡಿ ಮಾಡಿದ್ವಿ ರೀ. ಇಲ್ಲಿ ನಾನು ಬಾಣಂತನ ಮುಗಿಸ್ಕೊಂಡು ವಾಪಸ್ ಗಂಡನ ಮನೆಗೆ ಹೊಂಟಿದ್ನಲ್ರಿ, ಅದಕ್ಕೆ ನನಗೆ ನಮ್ಮ ಮನೇಲಿ ಉಡಕ್ಕಿನ ಹಾಕಿ ಕಳಿಸಿದ್ರು ರೀ. ಅವತ್ತು ನಮ್ಮ ಮನೆಯವ್ರ ಕೈಯಾಗ ನಮ್ಮ ಅತ್ತೆಯವರು ಎರಡು ಸೀರೆ ಕೊಟ್ಟು ಕಳಿಸಿದ್ರು ರೀ. ಒಂದು ಬಾಣಂತಿಗೆ ಅಂಥೇಳಿ ನನಗೆ ಈ ಸೀರೆನ ಕೊಟ್ಟು ಕಳಿಸಿದ್ರು ರೀ. ಮತ್ತು ಬಾಣಂತನ ಮಾಡಿದ್ದಕ್ಕೆ ನಮ್ಮ ಮಮ್ಮಿಗೆ ಒಂದು ಸೀರೆನ ಕೊಟ್ಟು ಕಳಿಸಿದ್ರು ರೀ. ನಾನಿಲ್ಲಿ ಉಡಕ್ಕಿ ಹಾಕಿಸ್ಕೊಂಡು ಹೋಗುವಾಗ ನಮ್ಮೂರಲ್ಲಿರುವ ರಾಮಕರ್ಣಾನಂದ ಮಠಕ್ಕೆ ಮತ್ತು ಮೈಲಾರ ಗುಡಿಗೆ ಕಾಯಿ ಹೊಡಿಸ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ ರೀ. ಅದಕ್ಕೆ ನಾವು ಹೋಗುವಾಗ ಗುಡಿಗೆ ಮಠಕ್ಕೆ ಹೋಗಿ ಹೋದ್ವಿ ರೀ. ಇವಾಗ ನನ್ನ ಮಗನಿಗೆ ಐದು ತಿಂಗಳ ನಡೆಯಾಕತ್ತಿದ್ವು ರೀ. ನಾನು ಡೆಲಿವರಿಗೆ ಅಂತ ಬಂದು ಇಲ್ಲಿವರೆಗೂ ಇದ್ದಿದ್ದು ನಮ್ಮ ತವ್ರ ಮನೇಲಿ ನಾನು ಏಳು ತಿಂಗಳ ಇದ್ದೆ ರೀ. ಹೋಗೋ ಮುಂದೆ ಸ್ವಲ್ಪ ಬೇಜಾರು ಅನ್ನಿಸ್ತಿತ್ತು ರೀ ಬಿಟ್ಟು ಹೋಗೋಕ್ಕೆ. ಇವಾಗ ಹೋಗಿಂದ ಹುಟ್ಟಿದ ಕೋಣೆ ನೋಡೋಕೆ ಮತ್ತು ಅಥವಾ ಬಚ್ಚಲ ಬದಲಿ ಮಾಡೋಕೆ ಅಂತಾರಲ್ರಿ, ಹಂಗೆ ಮತ್ತೆ ಬರ್ತೀವಲ್ವ ಅಂತೇಳಿ ಸಮಾಧಾನ ಆಯಿತು ರೀ. ಇವಾಗ ನಾವು ಮೈಲಾರ ಗುಡಿಗೆ ಬಂದ್ವಿ ರೀ. ಇಲ್ಲಿ ಬಂದು ಕಾಯಿ ಹೊಡಿಸ್ಕೊಂಡು ಆಮೇಲೆ ಮಠಕ್ಕೆ ಹೋದ್ವಿ ರೀ. ಈ ವಿಡಿಯೋಸ್ನೆಲ್ಲ ಮಾಡೋಕ್ಕೆ ನಾನು ಫೋನ್ನ ನಮ್ಮ ಅಕ್ಕನ ಮಗನ ಕೈಯಾಗ ಕೊಟ್ಟಿದ್ದೆ ರೀ. ಅವನು ಅವನಿಗೆ ತಿಳ್ದಂಗೆ ವಿಡಿಯೋ ಮಾಡಿದ್ದ ರೀ. ಅದನ್ನ ನಾ ಇಲ್ಲಿ ಅಡ್ಜಸ್ಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ರೀ.
ಇದು ನಮ್ಮೂರು ರಾಮಕರುಣಾನಂದ ಮಠ ರೀ. ಇಲ್ಲಿ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆನೂ ನಡೆಯುತ್ತೆ ರೀ. ಇಲ್ಲಿ ಏಳು ದಿನ ಸಪ್ತಾಹ ಅಂತ ಹಚ್ಚಿ ಆಮೇಲೆ ಏಳನೇ ದಿನಕ್ಕೆ ಇಲ್ಲಿ ಜಾತ್ರೆನೂ ನಡೆಯುತ್ತೆ ರೀ. ನಾವಿಲ್ಲಿ ಕಾಯಿ ಹೊಡಿಸ್ಕೊಂಡು ಇವಾಗ ನಮ್ಮ ಗಂಡನ ಮನೆಗೆ ಹೊಂಟ್ವಿ ರೀ. ನಾವು ಇವಾಗ ಬಂದ್ವಿ ನೋಡಿರಿ. ಇಲ್ಲಿ ನಮ್ಮ ಅತ್ತೆಯವರು ನಮ್ಗೆ ಆರತಿನ ಮಾಡಿಬಿಟ್ಟು ದೃಷ್ಟಿನ ತೆಗೆದು ಆಮೇಲೆ ಹೂವಿನ ಬೊಕ್ಕೆ ಕೊಟ್ಟು ನಮ್ಗೆ welcome ಮಾಡಿಕೊಂಡ್ರು ರೀ. ಅದು ನಂಗೆ ಸ್ಪೆಷಲ್ ಅನ್ನಿಸ್ತು, ಖುಷಿನೂ ಆಯಿತು ರೀ. ನಾನಿಲ್ಲಿ ಬರುವಾಗ ನನ್ನ ಜೊತೆಗೆ ನಮ್ಮ ಅತ್ತೆ ಮತ್ತು ನಮ್ಮ ಅಕ್ಕ, ನಮ್ಮ ಅಪ್ಪಾಜಿ ಮತ್ತು ನಮ್ಮ ಅಕ್ಕನ ಮಕ್ಕಳು ಹಂಗೆ ಮತ್ತು ನಮ್ಮ ಅಣ್ಣನೂ ಬಂದಿದ್ದರು ರೀ. ಈ ತೊಟ್ಲು ಶಾಸ್ತ್ರಕ್ಕೆ ಅಣ್ಣನೇ ತೊಟ್ಲ ತೊಗೊಂಡು ಬರ್ಬೇಕಲ್ರಿ, ಹಾಗಾಗಿ ನಮ್ಮ ಅಣ್ಣನೂ ಇಲ್ಲೇ ತೊಟ್ಲ ತೊಗೊಂಡು ಬಂದಿದ್ದರು ರೀ. ಇಲ್ಲಿ ನಮ್ಮನ್ನು welcome ಮಾಡ್ಕೊಳ್ಳೋಕ್ಕೆ ಅಂತ ನಮ್ಮ ಮನೆಯವರು ಇಲ್ಲಿ ಹೂಗಳಿಂದ ಡೆಕೋರೇಷನ್ನ ಮಾಡಿದರು ರೀ. ನನಗೂ ಸ್ಪೆಷಲ್ಲಾಗಿ welcome ಮಾಡ್ಕೊತೀವಿ ಅಂತ ಹೇಳಿದರು, ಬಟ್ ಯಾವ ರೀತಿ ಮಾಡ್ತಾರೆ ಅಂದ್ಕೊಂಡಿದ್ದೆ. ನೋಡಿದೆ ಫುಲ್ ಖುಷಿ ಆಯಿತು, ಚೆಂದಾಗಿತ್ತು ರೀ ಡೆಕೋರೇಷನ್. ಇಲ್ಲಿ ನಮ್ಮಣ್ಣ ತೊಟ್ಲ ಪೂಜಾನ ಮಾಡ್ತಿದ್ದಾರೆ ರೀ. ಆಮೇಲೆ ಒಳಗಡೆ ಹೋಗ್ತೀವಿ ರೀ ನಾವೆಲ್ಲರೂ. ಇವಾಗ ಇಲ್ಲಿ ನಾವು ಐದು ಕುಂಚ್ಗಿನ ಹೊಲಿಸ್ಕೊಂಬಂದಿದ್ವಿ ರೀ. ಅದು ನೇಮಕ್ಕೆ ಐದು ಕುಂಚ್ಗಿ ತೊಗೊಂಡು ಹೋಗ್ಬೇಕಂತ ಹೇಳಿದರು. ಆಮೇಲೆ ಈ ಐದು ಕುಂಚ್ಗಿನೂ ಇಲ್ಲಿ ಫುಲ್ ತೊಟ್ಲಕ್ಕೆ ಹಾಕ್ತಿದ್ದಾರೆ ರೀ. ಇಲ್ಲಿ ನಾಲ್ಕು ಮೂಲೆಗೂ ನಾಲ್ಕು ಕುಂಚ್ಗಿ ಹಾಕಿ ತೊಟ್ಲ ಖಾಲಿ ಬಿಡಬಾರ್ದು ಅಂತ ಒಳಗೆ ಒಂದು ಡಾಲ್ ಇಟ್ಟಿದ್ದರು ನಮ್ಮ ಅತ್ತೆಯವರು. ಅದಕ್ಕೂ ಅವರು ಒಂದು ಕುಂಚ್ಗಿನ ಹಾಕಿದ್ರು ರೀ.
ಇಲ್ಲಿ ನಮ್ಮಣ್ಣ ತೊಟ್ಲನ ತೊಗೊಂಡು ಬಂದಿದ್ದಕ್ಕೆ ನಮ್ಮ ಅತ್ತೆ ಮಾವರು ಅವ್ರಿಗೆ ಕೊಡೋಕೆ ಅಂತ ಬಟ್ಟೆನ ತಂದಿದ್ರು ರೀ. ಹಾಗಾಗಿ ಅಲ್ಲಿ ತೊಟ್ಲ ಪೂಜೆ ಮಾಡಿಂದ ಅಲ್ಲೇ ಕುಂದ್ರಿಸಿ ಅವರಿಗೆ ಬಟ್ಟೆನ ಕೊಟ್ಟು ಆರತಿನ ಮಾಡಿದರು ರೀ. ಆಮೇಲೆ ಅಲ್ಲಿ ಒಳಗಡೆ ಒಂದು ಕಂಬಳಿನ ಹಾಸಿ ಇದ್ರು ರೀ. ಅದ್ರ ಮೇಲೆ ಮತ್ತು ಇವರು ತೊಟ್ಲನ ತೊಗೊಂಡು ಹೋಗಿ ಒಳಗಡೆ ಇಡ್ತಾರೆ ರೀ. ನಾವು ಇದನ್ನು ತೊಟ್ಲ ಇನ್ನೂ ಅದ್ರ ಸ್ಟ್ಯಾಂಡ್ ಎಲ್ಲ ಇತ್ತು, ಅದನ್ನು ಇವಾಗ ಜೋಡಿಸಿದ್ದಿಲ್ಲ, ಬಾಗಿಲದೊಳಗೆ ಬರುತ್ತೋ ಇಲ್ಲ ಅಂಥೇಳಿ ಒಳಗಡೆ ಹೋಗಿ ಜೋಡಿಸ್ಕೊಂಡ್ರೆ ಆಯಿತು ಅಂತ ನಾವು ಜಸ್ಟ್ ಸ್ಕ್ವೇರ್ ತೊಟ್ಲನ ಅಷ್ಟೆ ನಾವಿಲ್ಲೇ ತೊಗೊಂಡು ಒಳಗೆ ಬಂದ್ವಿ ರೀ. ಇವಾಗ ನಾವಿಲ್ಲಿ ಮತ್ತು ಪಾದದ ಹೆಜ್ಜೆ ಗುರುತು ಮನೆಗೆ ಬಂದಿದ್ದು ಫಸ್ಟ್ ಟೈಮ್ ಅಲ್ವಾ ನನ್ನ ಮಗ, ಹಾಗಾಗಿ ಅವನದು ಪಾದದ ಹೆಜ್ಜೆ ಗುರ್ತನ್ನ ತೊಗೋಬೇಕಂತ ಇಲ್ಲಿ ಕುಂಕುಮನ ಕಲಸಿಟ್ಟಿದ್ರು ರೀ. ಅದರಲ್ಲಿ ಅವನ ಪಾದ ಅದ್ದಿ ಬಿಟ್ಟು ನಾವಿಲ್ಲಿ ಅವನ ಹೆಜ್ಜೆ ಗುರುತನ್ನ ನಾವಿಲ್ಲಿ ಒಂದು ಬಟ್ಟೆ ಮೇಲೆ ತೊಗೊಂಡ್ವಿ ರೀ. ನನ್ನ ಮಗನ ಹೆಸರು ಅನ್ವಿತ್ ಅಂತಾರೆ. ನಾವು ಅವನಿಗೆ ಪ್ರೀತಿಯಿಂದ ಚಿಂಟು ಅಂತ ಕರಿತೀವಿ ರೀ. ನಮ್ಮ ಭಾವನ ಮಗಳ ಹೆಸರು ಕೀರ್ತನ ಅಂತಾರೆ. ಅವಳಿಗೆ ನಾವು ಪ್ರೀತಿಯಿಂದ ಚಿನ್ನು ಅಂತ ಕರಿತೀವಿ ರೀ. ಇಲ್ಲಿ ನಮ್ಮ ಭಾವನ ಮಗಳ ನಮ್ಮ ಅನ್ವಿತಗೆ ಒಂದು ಫೋಟೋ ಫ್ರೇಮ್ ಕೊಟ್ಲು ರೀ. ಅದ್ರಾಗ ಅವನು ಎಲ್ಲ ಫೋಟೋಸ್ನ ಆ್ಯಡ್ ಮಾಡಿ ಒಂದು ಫೋಟೋ ಫ್ರೇಮ್ ಕೊಟ್ಟಿದ್ಲು. ಹಂಗೆ ಮತ್ತು ಇದು ತೊಟ್ಲನ ಹೊರಗಡೆ ಫುಲ್ ಜೋಡ್ಸೋಕ್ಕಾಗಲಿಲ್ಲ ರೀ, ಬಾಗಿಲ್ದೊಳಗೆ ಬರುತ್ತೋ ಇಲ್ಲೋ ಅಂದ್ಬಿಟ್ಟು ಒಳಗಡೆ ತಂದು ಫುಲ್ ಫಿಟ್ಟಿಂಗ್ ಮಾಡಿದರು ರೀ ಅದನ್ನ. ಇವಾಗ ಮತ್ತು ಹೂವೆಲ್ಲ ಹಾಕಿ ತೊಟ್ಲನ ಡೆಕೋರೇಷನ್ನ ಮಾಡಿದರು ರೀ. ಇವಾಗ ಪಾಪುನ ತೊಟ್ಲಕ್ಕೆ ಹಾಕಿ ಇನ್ನೊಮ್ಮೆ ಹೆಸರಿಡೋ ಶಾಸ್ತ್ರನ ಮಾಡಿದ್ವಿ ರೀ ಇಲ್ಲೇ ಮನೇಲಿ. ನಮ್ಮ ಭಾವನ ಮಗಳಿಗೆ ಫುಲ್ ಖುಷಿ ಇತ್ತು ರೀ, ತಮ್ಮ ಮನೆಗೆ ಬಂದ ಅಂತ. ಆಕಿ ಫುಲ್ ತೊಟ್ಲ ತೂಗ್ಕೊಂತ ಅವನ್ನ ಆಡಿಸ್ಕೊಂತ ಅಲ್ಲೇ ತೊಟ್ಲದ ಹತ್ರನ ನಿಂತ್ಕೊಂಡಿದ್ಲು ರೀ. ಮತ್ತು ನಮ್ಮ ಆಲ್ರೆಡಿ ನಾವು ನಮ್ಮೂರಲ್ಲಿ ಅವನಿಗೆ ಅನ್ವಿತ್ ಅಂತ ಹೆಸರು ಇಟ್ಟಿದ್ವಿ ರೀ. ಮತ್ತು ಇಲ್ಲಿ ಹಂಗೆ ಸುಮ್ಮ ಮತ್ತೊಮ್ಮೆ ಇಡೋಣ ಅಂಥೇಳಿ ತೊಟ್ಲಕ್ಕೆ ಹಾಕಿ ಮತ್ತು ಅಲ್ಲಿ ನಮ್ಮ ಅಣ್ಣನ ಕಡೆಯಿಂದ ಹೆಸರನ್ನ ಇಡಿಸಿದ್ರು ರೀ. ಅದನ್ನು ಇಲ್ಲಿ ಲಾಗ್ನ ಆ್ಯಡ್ ಮಾಡೀನಿ ನೋಡಿರಿ.
ಕೂರ್ರಿ ಹೆಂಕಪ್ಪ ತಿರುಪತಿ, ಕುಟೇಟ ಕೂರ್ರಿ ರೇಣುಕ ಯಲ್ಲಮ್ಮ, ಕುಟೇಟ ಕೂರು ಸಿದ್ದೇಶ್ವರ,
ಚಿನ್ನಿ ನೋಡಲ್ಲ.
ಅನ್ನದಾನೇಶ್ವರ.
ಕುಟೇಟ ಕೂರು ಅನ್ನದಾನೇಶ್ವರ.
ಕೂಡಲ ಸಂಗಪ್ಪಜ್ಜ ಅಂದ್ರಿ ಅನ್ವಿತ್ ಗೌಡ ಅಂತ ಹೇಳ್ರಿ.
ಹ್ಮ್. ಅನ್ವಿತ್ ಗೌಡ ನೋಡಲೇ ಇಲ್ಲಿ ಪುಟ.
ಮುಗೀತು.
ಆಮೇಲೆ ನಾನಿಲ್ಲಿ ಆರತಿನ ಮಾಡಿದೆ ರೀ. ಹಂಗೆ ಮತ್ತು ಅವರು ನಾಷ್ಟ ಚಾನು ಮಾಡಿದ್ರು ರೀ ಬಂದವ್ರಿಗೆ ಕೊಡಾಕಂತ, ಅದನ್ನೂ ಹಾಕಿ ಕೊಟ್ಟರು, ತಿಂದರು ರೀ ಮನೇಲಿ. ಹಂಗೆ ನನ್ನ ಮಗನೂ ಆಲ್ರೆಡಿ ಮಲ್ಕೊಂಬಿಟ್ಟಿದ್ದ ರೀ. ಇಲ್ಲಿ ಕೀರ್ತನ ಅವನ್ನ ತೊಟ್ಲಾಗನ ತೂಗಾಕತ್ತಿದ್ಲು ರೀ. ಆಕೆಗೆ ಫುಲ್ ಖುಷಿಯಾಗ್ಬಿಟ್ಟಿತ್ತು ತಮ್ಮ ಮನೆಗೆ ಬಂದಾನ ಅಂಥೇಳಿ.
ಕೃಷ್ಣ.
ಹೇಳ ಮಾತಾಡ ಅನ್ವಿತಾನು. ಅಳಬೇಡ.
ನಾವು ಖುಷಿ ಆಗ್ಯಾನ. ಚಿನ್ನು ಧಾರವಾಡ ಕರ್ಕೊಂಡು ಹೋಕ್ಕೇನ ಅವನ?
ಜೋ ಜೋಜೋ ಮಾಡು, ಜೋಜೋ ಮಾಡು, ಜೋ ಜೋ.
ಚಿನ್ನು,
ಅಲ್ಲಿ.
ಚಿನ್ನ, ಹಾ.
ಯಾಕಕ್ಕ ಹುಚ್ಚು ಕಳ್ಳ? ಯಾಕ ನೀನು ಹುಚ್ಚು ಕಳ್ಳ?
ಚಿನ್ನ, ಅವ್ನ ಕರ್ಕೊಂಡು ಹೋಕ್ಕೇನ್ ಧಾರವಾಡಕ್ಕ?
ಸುಮ್ಮನೆ ಏನೋ ಮಾಡ್ತಾರೆ.
ಚಿನ್ನು.
ಮುಟ್ಬಾರ್ದು, ಹಂಗ ಆಡ್ಸು.
ದೂರಿಂದ.
ಪಿಕಾಕು ಮಾಡ ಅವಾಗ.
ಕೆಲ್ಸಕ್ಕೆ ಬರ್ದಿರೋ ಮೌನ ನೊಂದಾಗಿರೋ ಮಚ್ಚ ಥರ. ಇಷ್ಟೆಲ್ಲ ಸಾವು ನೋವು ಆಗುವಾಗ ನಾನು ಬದುಕಿದೇನು ಪ್ರಯೋಜನ?
ಅವಾಗ ಇದೊಂದು ಖುಷಿ ಆಗ್ಬಿಟ್ಟೈತೆ ಅವ ಇವ್ ನೋಡಿ ನಾವು.
ಕ್ಲೋಸ್.
ಇದಕ್ಕೊಂದು ಅಂತ್ಯ ಹಾಡ್ತೀನಿ. ಈ ಸತ್ಯ ಹೇಳು ಅಂತ ನಮ್ಮ ಮನೆಯವ್ರಿಗೆ ಏನಾದ್ರು ತೊಂದರೆ ಆದರೆ ರಕ್ತನೇ ಹರಿಸ್ತೀನಿ.
ಏ, ಕೈ ಬಿಡಲಿ, ಆ ನಮೂನಿ ಮಾಡ್ತಾನೆ ನನ್ನ ಚಿನ್ನ.
ಮತ್ತು ನಮ್ಮ ಅತ್ತೆ, ಅಕ್ಕ ಅವರೆಲ್ಲರೂ ಊಟನ ಮುಗಿಸ್ಕೊಂಡು ಹೋಗೋಕ್ಕೆ ರೆಡಿ ಆಗಿದ್ರು ರೀ. ಇಲ್ಲಿ ಅವ್ರಿಗೆ ಅರಶಿನ ಕುಂಕುಮನ ಹಚ್ಚಿ ಮತ್ತು ಸೀರೆನ ಕೊಟ್ಟರು ರೀ. ಮತ್ತು ನಮ್ಮ ಅಕ್ಕನ ಮಕ್ಕಳು ಬಂದಿದ್ರಲ್ರಿ, ಹಾಗಾಗಿ ಅವ್ರಿಗೂ ಕೂಡ ಇಲ್ಲಿ ಚಾಕ್ಲೇಟ್ಸ್ನ ತಂದಿದ್ರು ರೀ. ಅವನ್ನ ಕೀರ್ತನನ ಕಡೆಯಿಂದ ನಮ್ಮ ಅಕ್ಕನ ಮಕ್ಕಳಿಗೆ ಕೊಡಿಸಿದ್ರು ರೀ. ಈ ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ನ ಮಾಡಿ. Thank you for watching.